ಅತ್ಯದ್ಭುತವಾಗಿ ಲಕ್ಷಾನುಗಟ್ಟಲೆ ವ್ಯೂಸ್ ಕಂಡು ಇವತ್ತು ಜಂಕಾರ್ ಕಂಪನಿಯೊಳಗ ಓಡುತ್ತಿರುವಂತಹ ಅದ್ಭುತವಾದ ಗೀತೆ ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡ್ತಿ ಮೆಂಟೆನ್ನ.
ಆ ಗೀತೆ ರಿಜಿಸ್ಟರ್ ಇಲ್ಲ, ಯೂಟ್ಯೂಬರ್ ಯಾರಾದರೂ ಹಾಕೋರು ನಡಿತೈತಿ. ಹಾ, ಟ್ರ್ಯಾಕ್.
ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ, ತಾವೆಲ್ಲರೂ ಸಹಕರಿಸ್ಬೇಕ್ರಿ ಅಣ್ಣ. ಇಲ್ಲಿ ಇಲ್ಲಿ ನಿಂತಾರ, ಇಲ್ಲಿ ಕೆಳಗೆ ಕೂತ್ರೆ ಭಾಳ ಅನುಕೂಲ ಆಗತ್ರಿ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಣ್ಣ, ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮ ಸಹಕಾರನು ಭಾಳ ಇರುತ್ತೆ ಅಂತ ಹೇಳ್ತಾ, ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆತ್ಮೀಯ ಸಹೋದರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ವೀರು ಜಮಖಂಡಿ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರು ನಿಮ್ಮ ಮನೆದೇವ್ರ ರಾಣಿ. ಏನ್ರಿ ಮತ್ತೆ ಇಟ್ ಕೇಳ್ತೀವಿ? ಹಾ, ರೊಕ್ಕ ಹಾಯೇ ಅದು ವೀರು ನಾವು ಫುಲ್ ಹೈಲೈಟ್ ಆಗೈತದ ಈಗ. ನೀ ಹೈಲೈಟ್ ಆಗ್ಯದ್ರಾಗ. ಓಕೆ, ಅದಕ್ಕಿಂತ ಪೂರ್ವದಲ್ಲಿ ಮೊನ್ನೆ ಅಷ್ಟೇ ರಿಲೀಸ್ ಆಗಿರುವಂತಹ ಗಂಟೆದನ್ನ ತಡುತ್ತೈತೆ ಇಲ್ಲಪ್ಪ ಇದು. ಅಣ್ಣ, ನೀವು ಯಾವುದಕ್ಕೂ ಸ್ವಲ್ಪ ಹಿಂದ್ ಸರಿದು ಕುಂದ್ರಿ.
ಅಲ್ಲ, ಯಾಕ?
ಹಾ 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 ಹಾ. ವಿಚಾರ ಮಾಡಿ ಮಾತಾಡಿ, ಏನೋ ಮಾತಾಡಿದ್ರು.
ಯಾಕ?
ಮೊದಲ ಸೋನ್ಯಾಳ ಐತಿದು.
ಓಯ್,
ಇಲ್ಲಿ ತಿಂಡಿ ಹುಡುಗರು ಭಾಳ ಅದಾರ, ನಿನಗೆ ಗೊತ್ತಿನ್ನು ಇಲ್ಲಿ.
ಅಲ್ಲೇ ಬಂದಿ ನಾನು. ಟಚ್ ಟಚ್ ಮಾಡಕ್ ಹೆದ್ರ್ಯಾರ. ಹಾ.
ಟಚ್ ಅಲ್ಲವಿ, ಎಷ್ಟು ಗೌರವಿಸ್ಬೇಕು ಅಷ್ಟು ಪ್ರೀತಿಸ್ಬೇಕು, ಪ್ರೀತಿಸ್ತಾರ. ಮೇಕೆ ಬಂದ್ರೆ ಎಲ್ಲಿ ಏನ್ ಮಾಡೋದು ಗೊತ್ತೈತೆ ಅವ್ರಿಗೆಲ್ಲ. ನಾ ದಯವಿಟ್ಟು ಇಲ್ಲಿ ಇಲ್ಲಿ ನೀವು ಒಟ್ಟರ ಕೇಳ್ಕೊಡ್ರಿ ಬ್ರದರ್, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಾನು ಕಮಿಟಿ ಅವ್ರ ಪರವಾಗಿ. ನೀವು ಇಲ್ಲಿ ಇಲ್ಲಿ ಏನ್ ಸ್ಟೇಟ್ ನಿಂತ ನೀವು ಎಲ್ಲರೂ ಕೇಳ್ಕೊಡ್ರಿ. ತಾಯಂದ್ರೆ ಒಂದ್ ಸ್ವಲ್ಪ ಇತ್ತಾತ ಸರಿ, ಸ್ವಲ್ಪ ಈ ಕಡೆ ಸರಿ, ನೀವು ಅವ್ರು ಕೊಡ್ತಾರೆ, ನೀವು ಅಲ್ಲೇ ಕೊಡ್ರಿ ಅಣ್ಣ, ನೀವು ಈ ಕಡೆ ಸರಿ, ಸ್ವಲ್ಪ ಕೆಳಗ್ ಕೊಡ್ರಿ ಅಣ್ಣ, ಆದಷ್ಟು ಅನುಕೂಲ ಮಾಡಿಕೊಡ್ರಿ ದಯವಿಟ್ಟು. ಅಲ್ಲಿ ಬರಕ್ ದಾರಿ ಮಾಡಿಕೊಡ್ರಿ, ಕಲಾವಿದ್ರು ಬರತ್ತಾರ, ನಮ್ಮ ಹುಡುಗರು ಬರತ್ತಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಕರ್ನಾಟಕದ ಜಾನಪದ ಲೋಕದ ಇನ್ನೋರ್ವ ಧ್ರುವತಾರೆ ಆತ್ಮೀಯ ಸಹೋದರ ವೀರು ಜಮಖಂಡಿ ಆಗಿರ್ಬೋದು. ಅದೇ ರೀತಿ ನಮ್ಮ ಆತ್ಮೀಯ ಸಹೋದರಿ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರ. ಒಂದ್ ಸ್ವಲ್ಪ ದಾರಿ ಬಿಡ್ರಿ ಅಣ್ಣ, ಸ್ವಲ್ಪ ದಾರಿ ಬಿಡ್ರಿ, ಬರೋರಿಗೆ ಕಡೆ ಬರೋರಿಗೆ ದಾರಿ ಬಿಡ್ರಿ. ನಮ್ಮ
ಸ್ಟ್ರಾಂಗ್ ಅದಾರ ಓ ಹುಡುಗರು.
ನಮ್ಮ ಸೈಕ್ಲಾಲ್ ಭಾಯ್ ನದಾಫ್ ಅವರು ನಮ್ಮ ಕಲಾ ತಂಡಕ್ಕೆ ಕಲಾ ಅಣ್ಣ ಈ ಕಡೆ ಇದ್ದಾರೋ ಆ ಕಡೆ ಇದ್ದಾರೋ ಸ್ವಲ್ಪ ಕೆಳಗ್ ನೀವು ಇಟ್ಟರು ಬಾಕ್ಸ್ ಬಂದಿದ್ರೆ ಕೆಳಗ್ ಕೂತ್ರು ಸೌಂಡ್ ಹಿಂದೆ ಹೋಗೋದ್ರಿ ಅಣ್ಣ.
ಹಿಕ್ಕಿ ಹಿಕ್ಕಿ.
ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರನ, ದಯವಿಟ್ಟು ಕೆಳಗ್ ಕೊಡ್ರಿ, ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ದಯವಿಟ್ಟು ಕೆಳಗ್ ಕೊಡ್ರಿ. ಇಲ್ಲಿ ಮುಂದಿದ್ದಾರೆ ಅಣ್ಣಗಳ ಅಣ್ಣ ಕೂಡ್ರಿ, ನಿಂತು 3 ತಾಸು ಏನ್ ನಿಂತು ನೋಡಿದ್ರಿ, ಕುಂತ್ ನೋಡ್ರಿ.
ನೀವು ಮ್ಯಾಲಿದ್ದಾರ ಹುಲಿಗಳ ಹುಷಾರಪ್ಪ.
ಇರ್ತವ. ಇವತ್ತ ಇವತ್ತ ನೀನ್ ನೋಡಕ್ ಬಂದಾರ, ನಾಳೆ ಬಾಳೆಹಣ್ಣು ಬ್ರೆಡ್ ಹಿಡ್ಕೊಂಡು ನೀ ಅವ್ರ ನೋಡಕ್ ಬಾ.
ಅವೇ ಒಂದು ಮಾತು ಹೇಳ್ತೀನಿ ಕೇಳ.
ಹೇಳು.
ಜೀವನದಾಗ ಲವ್ ಅನ್ನೋ ಬಾವಿ ಒಳಗ ಬಿದ್ದೀವಂದ್ರ ಇನ್ನು ಇದೇ ಲೆಕ್ಕ ತಿನ್ನ.
ಅವ್ವ! ಓಯ್, ಹುರುಪ್ ಹೆಚ್ಚಾಗಿ ವೈರ್ ಐತಿ, ಹಿಡಿದ್ ಗಿಡ್ದಿ ಎಲ್ಲ ಕಡೆ ಹೋಗಿ ಬರ್ಸತ್ತ.
ನೀ ಇವತ್ತು ಬಂದಿ.
ಹಾ.
ಇದು this is my second, ನನ್ನ ತವ್ರ ಮನೆ ಇದ್ದಂಗಿದೆ. ಎರಡನೇ ಸಲ ನಾ ಬರೋದು.
ಇದೆ ಇದೆ.
ನಿಂಗೆ ಇನ್ನೊಂದು ಗೊತ್ತೇನ?
ಏನು?
ಈ ಭಾಗದಾಗ ಬಂದಾಗ ನಾ ಯಾರಿಗೆ ಫೋನ್ ಮಾಡ್ತೀನಿ ಎಲ್ಲ ಗೊತ್ತಿಲ್ಲ. ನಮ್ಮ ರಿಲೇಷನ್ ಬಹಳ ಜನ ಅದಾರ, ಮತ್ತ ಅವ್ರಿಗೆ ಒತ್ತು ಫೋನ್ ಯಾವತ್ತೂ ಮಾಡಿಲ್ಲ. ಬಟ್ ಈ ಭಾಗದಾಗ ಎಲ್ಲೇ ನಾ ಈ ಭಾಗದಾಗ ಬಂದ್ರು ಫಸ್ಟ್ ಫೋನ್ ಬರೋದು ಎಲ್ಲಿ ಅಂದ್ರೆ ನಮ್ಮ ಸೋನ್ಯಾಳ್ ಹುಡುಗರಿಗೆ ಫೋನ್ ಹೋಗಿರುತ್ತೆ ನಂದು. ಹುಲಿಗಳ ಎಲ್ಲಿದ್ರೆ ಬರತ್ತೇನಂತ ಅಟ್ಟು ಪ್ರೀತಿ ವಿಶ್ವಾಸ ಕೊಟ್ಟಿರ್ತಕ್ಕಂಥ ಊರು, ನನ್ನ ಸಹೋದರರು ಇರುವಂತ ಊರು. ಡೇ ನೈಟ್ ಏನೋ ಒಂದು ಸಮಸ್ಯೆ ಆದ್ರೂ ಕೂಡ ಎನಿ ಟೈಮ್ ಸ್ಪಂದಿಸುವಂತ ಗೆಳೆಯರ ಬಳಗ ಬಹಳ ಅದ. ಅವ್ರೆಲ್ರಿಗೂ ನಾನು ಸದಾ ಚಿರಋಣಿ ಆಗಿರ್ತೀನಿ ಅಣ್ಣ. ಹುಲಿಗಳ ಹುಷಾರಿರಪ್ಪ.
ಹಾ ಹಾ.
ನಾಳೆ ಕಾಲೇಜ್ ಹೋಗ್ಬೇಕು, ನಿಮ್ಮ ಹುಡುಗಿ ಮಕ್ಕ ನೀವು ನೋಡ್ಬೇಕು.
ಓಯ್! ನಾವೇ ನೋಡ್ತೀವಿ.
ಅದಕ್ಕ ದಯವಿಟ್ಟು ಗಚ್ಚಿ ಕುಂದ್ರಿ.
ಕೆಲಸ ಅಲ್ಲ, ನೌಕರಿ ಮಾಡೋರ್ನ ನಾವು ಕರೆಕ್ಟಾಗಿ ನೋಡೋಲ್ಲ, ಇನ್ನು ಹೊಲದ ಕೆಲಸ ಮಾಡವ್ ಇವು. ಹೇಯ್ ಹೇ ಓಯ್ ಓಯ್.
ಅವೇ ನಿನ್ ಕೈ ಮುಗಿತೀನಿ, ಮ್ಯಾಲ ಅಡ್ಡಾಡ.
ಅವಿ ನನ್ನ ಅಂಜಸತ್ತಾವು.
ಆ ಸಾಂಗ್ಲಿ ಜತ್ ಅಡ್ಡಾಡೋ ಟವರಸ್ ಲಾರಿ ಆಗಿದೆ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವಿಜಯಪುರ ಲಕ್ಷ್ಮಿ ಅವರ
ಸೌಂಡ್.
ಹಲೋ ಹಲೋ ಹಲೋ, ಎಲ್ಲರೂ ಹೆಂಗಿದ್ದೀರಿ?
ಕಂಠ ಸಿರಿಯಲ್ಲಿ.
ಎಲ್ರು ಆರಾಮದಿರಿ ಎಲ್ರು?
ಆರಾಮಿದ್ದಲ್ಲ ಇಷ್ಟು ಮಂದಿ ಕಾರ್ಯಕ್ರಮ ಬಂದಾರ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ವಾ, ಸೂಪರ್.
ಏ ಅವಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಅವ್ರ ಯಾಕೆ ಹೊಡಿತಾರ?
ಏನ? ಏಯ್, ಅದು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಐತಿ ಇಲ್ಲಿ.
ಆ ಬರ್ಲಿ ನಮ್ಮ ಲೇಡಿ ಟೈಗರ್, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಇಲ್ಲಿ ಏನಿದ್ರು ಬರೀ ನಮ್ಮ ಹುಲಿಗಳು ಆಟಿಲ್ಲ.
ಎಲ್ಲ ಅದಕ್ಕೆ ಈ ಗೇಟ್ ಬಿಚ್ ಈ ಕಡೆ ಬರಬಾರ್ದಂತ ಅಡ್ಡ ಗೇಟ್ ಕಟ್ಟೀವಿ.
ನೀನ ನಾ ಹೇಳೋದು ಕೇಳ, ಮುಂದ್ ಹೋಗ್ಬೇಡ, ಹಿಂದ್ ನಿಂತ್ ಮಾತಾಡ.
ಹಾ, ಯಾಕ? ನಾ ಹೋಗುದ್ರ ನಾ ಮುರಿದ ಹೊಕ್ಕೇನಿ.
ನೀ ಮುಂದ್ ಹೋಗ್ಬೇಡ, ಬ್ಯಾಡ. ಅದಕ್ಕಲ್ಲ, ಆ ಮೊಬೈಲ್ನಾಗ ಹಿಡಿಸೋದಿಲ್ಲ ನೀ ಅದಕ್ಕ.
ಆ ಮಾಮ.
ಮಾಮ ಅನ್ಬೇಡ, ಮಾಮ ಅಂದ್ 2 ಎಕರೆ ಎಲ್ಲ ದಮ್ ಬಂದೈತಿ ಈಗ.
ಆ, ಮಾಡೋದು ಯಾರಿಗೆ ನೀವು? ನಮಗಲ್ಲ.
Thank you. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿ ನೀಡಿರುವಂತಹ, ಧ್ವನಿ ವರ್ಧನೆ ನೀಡಿರುವಂತಹ ಆತ್ಮೀಯ ಕುಚುಕು ಸಹೋದರ ನಮ್ಮ ಕಂಟು ವಿಜಯಪುರ ಅವರಿಗೂ ಕೂಡ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲ್ರೇನ.
ಹಲೋ ಹಲೋ
ಅಲ್ಲ
ಎರಡನೇ ಬಾರಿಗೆ ಬರಮಾಡಿಕೊಂಡಂತಹ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಾ ಸೋನ್ಯಾಳ್ ಗ್ರಾಮದಲ್ಲಿ ಶ್ರೀ ಅಂಬಾ ಭವಾನಿ ತರುಣ ಮಂಡಳ ಸೋನ್ಯಾಳ್ ಅವರ ವತಿಯಿಂದ ದಸರಾ ಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮ ಯಾವಾಗೂ ಆಗ್ಬೇಕಾಗಿತ್ತು ದಸರಾದಾಗ. ಬಟ್ ಕಲಾವಿದರು ಬಿಸಿ ಶೆಡ್ಯೂಲ್ ಒಳಗಿದ್ದ ಕಾರಣ ಫ್ರೀ ಯಾವಾಗ ಐತಂತ ಡೇಟ್ ಕೇಳ್ಕೊಂಡು, ಆಮೇಲೆ ಮಳೆ ಒಂದು ಬಾಳ ಇತ್ರಿ, ವಾರಾನುಗಟ್ಲೆ ಮಳೆ ಇತ್ತು. ನಿಜವಾಗಿಯೂ ನಮ್ಮ ಸೋನ್ಯಾಳ್ ಗ್ರಾಮದ ಹಿರಿಯರಿಗೆ ನಾವು ಕಲಾವಿದರು ಯಾವತ್ತೂ ಚಿರಋಣಿಯಾಗಿರ್ತೀವನ.
ಹಲೋ.
ಧನ್ಯವಾದಗಳಂತ ಹೇಳ್ತಾ ಅವೇ ಇವತ್ತ ಹಚ್ಚ.
ಮೈಲಾರಿ ಚಂದ ಕಾಣತ್ತಿಯಲ್ಲ.
ನೀವು ಕೆಳಗ್ ಕೊಡ್ರಿ ಅಣ್ಣ ಮೊದಲ. ನೋಡ್ರಿ, ಅವ್ರ ಒಟ್ರು ಎದ್ದಿದ್ರೆ ದಾಂಧಲೆ ಚಲೋ ಹೋಗ್ತವೆ. ಅದಕ್ಕೆ ಹೇಳೋದು, ದಯವಿಟ್ಟು ಅರ್ಥ ಮಾಡ್ಕೊರಿ.
ಆ ನಿಜವಾದ ನಿನ್ ಮೇಲೆ ಪ್ರೀತಿ ಇದ್ರ ಕುಂದ್ರಸ್ ನೋಡು.
ನೋಡೋಣ ನನ್ನ ಅಭಿಮಾನದ ಮ್ಯಾಲ.
ನೋಡ, ನಮ್ಮ ಹೆಣ್ಮಕ್ಳು ಹೆಂಗ್ ಕುಂತಾವ್ ಒಂದರ ಬಾಯಿ.
ಯಾವ ಇರ್ಲಿ, ಈಗ ಹೆಂಗ ಶಾಂತ ಅದಿರಿ, ನಾಳೆ ಕೊಟ್ಟ ಮನೆಗೂ ಹಿಂಗ ಇದೆ.
ಆಯ್!
ನನ್ನ ಪ್ರೀತಿಯ ಅಣ್ಣಂದ್ರು, ಜಗಳ ಮಾಡ್ಬೇಡ್ರಿ, ಅಲ್ಲೇ ಕೂತ್ ಕೂತಲ್ಲಿ
ಆ ಅವಿ.
ಅಣ್ಣ ತಮ್ಮ ಅಂದ್ರ ಮೊದಲ ಕುಂದ್ರೋದಿಲ್ಲ.
ಕುಂದ್ರಿ.
ಅಣ್ಣಂದ್ರ ಅಣ್ಣಂದ್ರ ಅಂದ್ರ ಕುಂತಿರೋರು ಎದ್ ನಿಂದಿರ್ತಾರ, ಅವ್ರಿಗೆ ಬಡ್ಡಿಗೆ ಉಪ್ಪು ಕಟ್ತೀಯಲ್ಲ.
ಅಣ್ಣ, ದಯವಿಟ್ಟು ಕೈ ಮುಗಿದು ಬೇಕಾದ್ರೆ ಕಾಲ್ ಬೀಳಂದ್ರೆ ಬೀಳ್ತೀನಪ್ಪ, ಕೆಳಗ್ ಕುಂದ್ರಿ ಅಣ್ಣ. ನೀವು ಮುಂದದಿರಲ್ಲ ಐದು ಮಂದಿ T shirt, white T shirts ಶರ್ಟ್ನಾರ, ನೀವು ಕೂತ್ರ ಅವರು ಕುಂದಿರ್ತಾರೆ ಹಿಂದ.
ನಮ್ಮ ತಂಗಿನ ಯಾರು ಟಚ್ ಮಾಡುವಂಗಿಲ್ಲ, ಹುಲಿ ಹುಲಿ ಅದ.
Hello hello hello.
ಹಾ ಸರಿ, ಮೊದಲು ನಮ್ಮ ವೀರು ಮ್ಯಾಗ ಬರ್ರಿ ಅಣ್ಣ, ಈ ಕಡೆ ಇಳಿಸ್ರಿ. ವೀರು, ವೀರು.
ಇರ್ತ.
ನನಗ್ ಗೊತ್ತೈತಿ ನಿನಗ್ ಜೀವದಾಗ ಜೀವ ಇಲ್ಲ ಅನ್ನೋದು. ಸ್ಟೇಜಿಗೆ ಬರುತ್ತ ನಾವು ಸಮಾಧಾನ ಇಲ್ಲ ಈಗ.
Hello hello.
Hello, ಚಲೋ ಐತಲ್ಲ, ಚಲೋ ಕೊಟ್ಟ ನೀ ಬಂದಿ ಅಂತ ನೀನು. ಅರೆ, ಅವ್ರ ವೇದಿಕೆಗೆ ಬರ್ಲಿ, ಚಲೋ.
ಒಗಿರಿ, ನಡಿತೈತಿ, ನಾಳೆ ದವಾಖಾನಿಗೆ ಹೋಯ್ತು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Okay, thank you.
Hello hello.
ಇಲ್ಲ, ನಾನು ಹೊತ್ಕೋತೀನಿ ಅಂದ್ರ ನಾನು ಅಣ್ಣನಕಿನ ವಾಜ್ಯದೀನಿ, ನಾನು ಅಲ್ಲಿ ಎಲ್ಲಾರು ಹೋಗದಾರ ಅನ್ನೋಕ್ ನಾನ ವಾಜ್ಯ ಅಂದೆ.
ಈ.
Okay, thank you. Veeru Jamkhandi ಅವರು ಈಗಾಗಲೇ ವೇದಿಕೆಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ ಅವರು ಕೂಡ ಬರ್ತಾರೆ. Okay, sound. ಹಾ. ನನ್ನ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ, ನಂಬು ನೀ ನನ್ನ. ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ್ನ.
ನೀ ನನ್ನೊಡತಿ. ಬಾ. ಹೋ ಅಣ್ಣ ಬಂದು. ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ್ನ. ಓ ಮಹಾರಾಣಿ, ನೀ ಹರಗಿನಿ ಮಾಡಿನಿ, ನೀ ನನ್ನ ಅರಗಿನಿ. ಸತ್ತರು ಸರಿಯ ಕೈ ಬಿಡುವುದಿಲ್ಲ ಆಣಿ ಮಾಡೀನಿ. ಬದುಕಿದ್ರ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲು ನಿನ್ನ ನೆನೆತೀನಿ. ಬದುಕಿದ್ರ ನಿನ್ನ ಜೊತೆ ಬಾಳ್ತೀನಿ, ಸಾವಲ್ಲು ನಿನ್ನ ನೆನೆತೀನಿ. ಉದ್ದ ಮಾವ ನಾನು ಒಪ್ಪೆನೆ ನನ್ನ ನಿನ್ನ. ಗೆಳತಿ ನಡಿಯಿನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡಿಯಿನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಓಕೆ, thank you ಅಣ್ಣ. ದಯವಿಟ್ಟು ಭಾಳ ದೂರ ದೂರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರಿ. ಕಮಿಟಿಯವರು ಭಾಳ ಶ್ರಮದಿಂದ ಈ ಒಂದು ಕಾರ್ಯಕ್ರಮ.